ನಮಸ್ಕಾರ ಮಿತ್ರರೇ, ನಾವಿವತ್ತು ಬಿ ಕಾಟಿಹಳ್ಳಿ ಅನ್ನುವಂಥ ಒಂದು ಊರಿಗೆ ಬಂದಿದ್ದೀವಿ, ಗ್ರಾಮಕ್ಕೆ ಬಂದಿದ್ದೀವಿ. ಇಲ್ಲಿ ಒಬ್ಬ Anjaneya ಸಿಕ್ಕಿದ್ದಾರೆ ನಮಗೆ, ಜೋಡು Anjaneya ಸ್ವಾಮಿ ಅಂತೇಳಿ. ಈ ಊರಲ್ಲಿ ಒಂದು ವಿಚಾರಿಸಿದಾಗ ಇಲ್ಲಿ ಜೋಡು Anjaneya ಸ್ವಾಮಿ ಇದ್ದಾರೆ ಅಂತ ನಮಗೆ ಪರಿಚಯ ಹೇಳಿಕೊಟ್ರು. ಈ ಒಂದು ಜೋಡು Anjaneya ಸ್ವಾಮಿಯ ಒಂದು ಇತಿಹಾಸವನ್ನು, ಒಂದು ಹಿನ್ನೆಲೆಯನ್ನು, ಈ ದೇವಸ್ಥಾನದ ಇತಿಹಾಸವನ್ನು, ದೇವರ ಇತಿಹಾಸವನ್ನು ನಾವು ಕೇಳಲಿಕ್ಕೆ ಬಂದಿದ್ದೀವಿ. ಈ ನಮ್ಮ ಪಕ್ಕದಲ್ಲಿ ಒಬ್ಬ ಅರ್ಚಕರು ಕೂತಿದ್ದಾರೆ, ಈ ದೇವಸ್ಥಾನದ ಅರ್ಚಕರವರು. ಈ ಒಂದು ದೇವಸ್ಥಾನದ ಒಂದು ಇತಿಹಾಸವನ್ನ ಅವ್ರ ಕಡೆಯಿಂದನೇ ನಾವಿವಾಗ ಕೇಳೋಣ. ಇವಾಗ ನಮಸ್ಕಾರ ಸ್ವಾಮಿ.
ನಮಸ್ಕಾರ, ನನ್ನ ಹೆಸರು ಚರಣ್ರಾಜ್ ಅಂತ. ಈ ದೇವಸ್ಥಾನದ ಪ್ರಧಾನ ಅರ್ಚಕರು.
ಓಕೆ.
ಇದು ಸುಮಾರು ಒಂದು 500-600 ವರ್ಷ ಇತಿಹಾಸ ಇರುವಂತಹ ದೇವಸ್ಥಾನ. ಇದು ಜೀರ್ಣೋದ್ಧಾರ ಆಗಿ 23 ವರ್ಷ ಆಗಿದೆ.
ಹಾಂ
ಮೊದಲಿಗಿದು ಮುಜರಾಯಿ ಇಲಾಖೆ ಸೇರಿದಂತಹ ದೇವಸ್ಥಾನವಾಗಿರುತ್ತೆ. ಸುಮಾರು 600 ವರ್ಷಗಳ ಹಿಂದೆ, ಅಂದರೆ ನಮ್ಮ ತಾತ ಅವರ ತಾತ ಅವ್ರ ಕಾಲದಿಂದಲೂ ಸಹ ಪೂಜೆ ಮಾಡ್ಕೊಂಡ್ಬಂದಿರೋಂಥ ವಂಶ ನಮ್ಮದು. ಸೊ ಆವಾಗಿನ ಕಾಲದಿಂದ ನನ್ನ ತಾತ ಅವರು ನನಗೆ ಹೇಳಿದಂತಹ ಒಂದು ಚರಿತ್ರೆ ಇದು. ಈ ದೇವಸ್ಥಾನದ ಒಂದು ನಂದು ಇದು ಆರನೇ ತಲೆಮಾರು.
ನೀವು ಎಷ್ಟನೇ ತಲೆಮಾರು ಸ್ವಾಮಿ ನೀವು?
ಆರನೇ ತಲೆಮಾರು ಪೂಜೆ ನಡೀತಾ ಇದೆ.
ಆರನೇ ತಲೆ. ಹಾಂ ಹಾಂ ಹಾಂ
ಆರನೇ ತಲೆಮಾರಿನಿಂದ ಪೂಜೆ ನಡೆಸ್ಕೊಂಡ್ ಬರ್ತಿರೋದು. ಮತ್ತು ನಮ್ಮ ತಾತ ಅವರು ನನಗೆ ಹೇಳಿದಂತಹ ಒಂದು ಇತಿಹಾಸ ಇದು. ಈ ಜೋಡಿ Anjaneya ಸ್ವಾಮಿಯವರ ವಿಶೇಷತೆ ಮತ್ತು ಇವರು ಇಲ್ಲಿ ನೆಲೆಸಕ್ಕೆ ಒಂದು ಕಾರಣ ಏನಂತಂದರೆ, ಇದು ತ್ರೇತಾಯುಗದಲ್ಲಿ ನಡೆದಂಥ ಕಥೆ ಅಂತ ನಮ್ಮ ತಾತವರು ಹೇಳಿದ್ದು.
ಹಾಂ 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 ಹಾಂ
ಇದು ಕಾಡು ಪ್ರದೇಶವಾಗಿ ಋಷಿ ಮುನಿಗಳಿದ್ದಂತಹ ಜಾಗವಾಗಿದ್ದು, ಅವರಿಗೆ ಧ್ಯಾನ ಮಾಡುವಾಗಲಿ ಇಲ್ಲ ಯಾಗ ಮಾಡುವಾಗಲಿ ದುಷ್ಟಶಕ್ತಿಗಳು ಅವರಿಗೆ ಮಾಡದೇ ಇರೋ ಥರ ತೊಂದರೆ ಕೊಡಲಿಕ್ಕೆ ಅಂತಲೇ ಇದ್ದಂತಹ ಜಾಗ ಇದು.
ಹಾಂ ಹಾಂ ಹ್ಞೂ ಹಾಂ ಜಾಗ ಇದು. ಹಾಂ ಹಾಂ
ಇಲ್ಲಿ ಪ್ರಚೋಟನೆ ಅಂದರೆ ದುಷ್ಟಶಕ್ತಿಗಳು, ಪೀಡ ಪಿಶ ಪ್ರೇತಾತ್ಮಗಳು ಎಲ್ಲ ನೆಲೆಸಿದಂತಹ ಅತಿ ಘೋರವಾಗಿ ನಡೀತಂಥ ಕಾಡಿದು ಕಾಡು.
ಹ್ಞೂ ಹಾಂ ಜಾಗ ಕಾಡು. ಹ್ಞೂ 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 ಹ್ಞೂ
ಆ ಕಾಡಿನಲ್ಲಿ ಋಷಿಮುನಿಗಳು ಒಂದು 4 ಗುಡಿಸಲು ಋಷಿಮುನಿಗಳು ಶ್ರೀರಾಮನ ಭಕ್ತರಾಗಿರ್ತಾರೆ.
ಹಾಂ
ಅವರು ಶ್ರೀರಾಮನ ಭಕ್ತರಾಗಿರ್ತಾರೆ.
ಹಾಂ ಶ್ರೀರಾಮನ ಭಕ್ತರು. ಹ್ಞೂ ಹ್ಞೂ
ಅವರು ಶ್ರೀರಾಮನ ಧ್ಯಾನ ಮಾಡೋಕ್ಕಾಗಲಿ ಮತ್ತು ಅವರ ಇಷ್ಟಾರ್ಥ ಸಿದ್ಧಿ ಮಾಡ್ಕೊಳ್ಳೋ ಯಾಗ ಮಾಡೋಕ್ಕಾಗಲಿ ಈ ದುಷ್ಟಶಕ್ತಿಗಳು ಬಿಡ್ತಾ ಇರಲ್ಲ,
ಹ್ಞೂ ಹ್ಞೂ ಹಾಂ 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 ಅವ್ರನ್ನ ಕಾಡಿಸ್ತಾ ಇದ್ರು. ಹಾಂ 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 ಹಾಂ
ಕಾಡಿಸ್ತಾ ಇರ್ತವೆ, ತುಂಬ ತೊಂದರೆಗಳು ಕೊಡ್ತಾ ಇರ್ತವೆ. ಸುಮಾರು ವರ್ಷಗಳ ಕಾಲದಿಂದ ಅದನ್ನೇ ಅನುಭವಿಸ್ತಾ ಬರ್ತಾ ಇರ್ತಾರೆ.
ಋಷಿಮುನಿಗಳು.
ಋಷಿಮುನಿಗಳು ಶ್ರೀರಾಮನ ಭಕ್ತರು.
ಹೀಗೆ Seete ಯನ್ನು ಹುಡುಕಿಕೊಂಡು Anjaneya ಸ್ವಾಮಿಯವರು ಮತ್ತೆ ಸುಮಾರು ವರ್ಷ ಆದ ನಂತರ Anjaneya ಸ್ವಾಮಿ, ಶ್ರೀರಾಮ, ಲಕ್ಷ್ಮಣ, ಸೀತಮ್ಮ ಅವ್ರನ್ನ ಹುಡಿಕೊಂಡು ಬರ್ತಾರೆ.
ಹಾಂ
ಹುಡಿಕೊಂಡು ಬರೋ ಇದರಲ್ಲಿ ಅಚಾತುರ್ಯವಾಗಿ ಅವರಿಗೆ ಈ ಪ್ರದೇಶ ಗೋಚರ ಆಗುತ್ತೆ.
ಹಾಂ ಹಾಂ ಹಾಂ
ಮಾರ್ಗ ಮಧ್ಯೆ ನಾವು ಬೇರೆ ಕಡೆ ಯಾಕೆ ಹೋಗ್ಬೇಕು, ಇಲ್ಲೇ ಹೋಗೋಣ, ಇಲ್ಲಿ ಯಾವುದೋ ಒಂದು ಕೆಲಸ ಆಗೋದಿದೆ, ಹಾಗಾಗಿ ನಮ್ಮನ್ನು ಈ ಕಡೆ ಪ್ರಚೋದನೆ ಮಾಡ್ತಾ ಇದೆ ಅಂತ ಶ್ರೀರಾಮರು ಅವರ ಕಾಲಿಡ್ತಿದ್ದಂಗೆ ಅವರಿಗೆ ತಿಳಿಯುತ್ತೆ ಇಲ್ಲಿ ಏನೋ ಸಮಸ್ಯೆ ಇದೆ ಅಂತ.
ಹಾಂ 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 ಹ್ಞೂ ಇದೆ. ಹಾಂ ಹಾಂ
ಅವ್ರ ಕಾಲಿಡ್ತಿದ್ದಂಗೆ ಋಷಿ ಮುನಿಗಳಿಗೆ ಏನೋ ಒಂಥರ ಗೋಚರ ಆಗುತ್ತೆ.
ಓಕೆ. ಹಾಂ, ನಮ್ಮನ್ನು ಯಾರೋ ಕಾಪಾಡಕ್ಕೆ ಬಂದರು ಅನ್ನುವಂಥರ ಒಂದು.
ಓ, ಕಾಪಾಡಕ್ಕೆ ಬರ್ತಿದ್ದಾರೆ ಏನೋ ಒಂಥರ ಅವ್ರಿಗೂ ಉತ್ಸಾಹ, ಹುಮ್ಮಸ್ಸು.
ಹಾಂ ಹಾಂ
ಯಾವುದು ಶಕ್ತಿ ಇದು,
ಓಕೆ.
ನಾವು ನಂಬಿರೋ ಶ್ರೀರಾಮಚಂದ್ರರೇ ಬಂದ್ಬಿಟ್ರ ಅನ್ನೋ ಒಂದು ಅವ್ರಿಗೆ ಗೆಸ್ ಬಂದ್ಬಿಡುತ್ತೆ.
ಹಾಂ
ಅವಾಗೇನು ಹುಡಿಕೊಂಡ್ ಬರ್ತಾರೆ. ಆಗ ಹುಡಿಕೊಂಡು ಬಂದಾಗ ಅವ್ರನ್ನ ನೋಡಿ ಭಾಳ ಖುಷಿ ಪಡ್ತಾರೆ ಋಷಿ ಮುನಿಗಳು.
ಹಾಂ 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 ಹ್ಞೂ
ಆವಾಗ ಅಲ್ಲಿನ ಇದು ಶ್ರೀರಾಮಚಂದ್ರ ಮೊದಲಿಗೆ ಗೊತ್ತಾಗ್ಬಿಟ್ಟಿರುತ್ತೆ, ಓ ಇಲ್ಲಿ ಇವ್ರಿಗೆ ಭಾಳ ತೊಂದರೆ ಕೊಡ್ತಾ ಇದ್ದಾರೆ, ಓ ಇದೇ ಕಾರ್ಯಕ್ಕೋಸ್ಕರ ನಾವು ಇಲ್ಲಿಗೆ ಬರೋ ಥರ ಪ್ರಚೋದನೆ ಆಗಿದೆ ಅಂದಾಗ ಅವರು ಅವರ ತೊಂದರೆಗಳು ಅವ್ರಿಗಿರುವಂತಹ ಇದನ್ನೆಲ್ಲ ಆಲಿಸಿ ಅವರಿಗೆ ಇದು ಮಾಡಿಕೊಡ್ತೀನಿ ಅಂತೇಳಿ ಮಾತು ಕೊಡ್ತಾರೆ.
ಹಾಂ ಹಾಂ ಓಕೆ ಆಗಿದೆ. ಹಾಂ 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 ಸಮಸ್ಯೆ. ಹಾಂ ಹಾಂ
ಈ ಕೆಲಸ ಮಾಡೋರು ಯಾರು?
ಹಾಂ ಈ ದುಷ್ಟಶಕ್ತಿಗಳನ್ನ ಓಡಿಸೋರು ಯಾರು?
ಈಗ ಇದನ್ನ ಓಡಿಸೋ ಅಂತ ಈಗ ಉಗ್ರಿಗೆ ಕೊಡ್ಲಿ ಯಾಕೆ ಅನ್ನೋ ಲೆಕ್ಕಾಚಾರದಲ್ಲಿ ಆ ದುಷ್ಟ ಇದನ್ನ ಓಡಿಸೋದಿಕ್ಕೆ ಶ್ರೀರಾಮಚಂದ್ರಗಳು ಯಾಕೆ ಪರದಾಡಬೇಕು?
ಹಾಂ ಹಾಂ ಹೌದು.
ಅದು ಅವರ ಭಕ್ತರಾದಂಥ ಪರಮ ಭಕ್ತರಾದಂಥ Anjaneya ಸ್ವಾಮಿಯವರಿಗೆ ಅನಿಸುತ್ತೆ.
ಹಾಂ
ಹಾಗೆ ಹೇಳ್ತಾರೆ, ಪ್ರಭುಗಳೇ ನೀವು ಸುಮ್ಮನಿರಿ, ನಾನಿದ್ದೀನಿ, ನಾನು ನೋಡ್ಕೊತೀನಿ ಅವ್ರನ್ನೆಲ್ಲ ಅಂತ ಹೇಳಿದಾಗ ಯಾಗ ಮಾಡ್ಲಿಕ್ಕೆ ಶುರು ಮಾಡ್ತಾರೆ.
ಹಾಂ ಹಾಂ ಹಾಂ
ಮತ್ತು ಮಂತ್ರಘೋಷಣೆಗಳು ಶುರುವಾಗ್ತವೆ.
ಹಾಂ
ಎಲ್ಲೆಲ್ಲಿಂದ ಪ್ರಚಾರವಾಗಿ ಬಂದ್ಬಿಡ್ತವೆ ದುಷ್ಟಶಕ್ತಿಗಳು, ಪ್ರೇತಾತ್ಮಗಳು ಎಲ್ಲ.
ದುಷ್ಟಶಕ್ತಿಗಳು. ಹಾಂ ಹಾಂ
ನಾವೆಷ್ಟು ಇದು ಮಾಡೋ ತೊಂದರೆ ಕೊಟ್ಟರು ಮತ್ತೆ ಅದೇ ಕೆಲಸ ಮಾಡ್ತಿದ್ರಲ್ಲ, ಅವ್ರನ್ನ ಬಿಡಬಾರ್ದು ಅಂತೇಳಿ ಇದು ಮಾಡ್ಕೊಂಡು ಬಂದಾಗ ಆ ಶ್ರೀ Anjaneya ಸ್ವಾಮಿಯವರ ಲೆವೆಲ್, ಅವರ ಸಮಕ್ಕೆ ದುಷ್ಟಶಕ್ತಿಗಳು ಶಕ್ತಿಯುತವಾಗಿರ್ತವೆ.
ಹಾಂ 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 ಹ್ಞೂ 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 ದುಷ್ಟ.
ಯಾಕಂದರೆ ಸುಮಾರು ವರ್ಷಗಳಿಂದ ಅವ್ರಿಗೆ ತೊಂದರೆಗಳು ಕೊಡ್ತಾ ಇರ್ತಾರೆ.
ಹೌದು.
ಅಲ್ಲಿ ಮಾಡುವಂಥ ಪ್ರತಿಯೊಂದು ಇದನ್ನು ತಡೆದಾಗ ಆ ಶಕ್ತಿ ಇವ್ರಿಗೆ ಜಾಸ್ತಿ ಆಗುತ್ತೆ.
ಹಾಂ ಹಾಂ ಹಾಂ
ದೇವರಿಗೆ ಮಾಡುವಂಥ ಯಾಗಗಳು ತಡೆದಾಗ ಅದು ಇವರಿಗೆ ಶಕ್ತಿ ಜಾಸ್ತಿ ಆಗುತ್ತೆ.
ಜಾಸ್ತಿ ಆಗ್ಬಿಟ್ಟಿದೆ. ಹಾಂ ಹಾಂ ಹಾಂ
ಯಾಕಂದರೆ ಅಲ್ಲಿ ದೈವಶಕ್ತಿ ಅನ್ನೋದೇ ಬರಲ್ಲ. ಆಗ ಆಗ ದುಷ್ಟಶಕ್ತಿಗಳಿಗೆ ಜಾಸ್ತಿ ಇದಾಗುತ್ತೆ.
ಹೌದು ಹೌದು ಹೌದು. ಹಾಂ ಹಾಂ ಹಾಂ
ಆ ಸಮಯದಲ್ಲಿ ಅವ್ರನ್ನ ಇದನ್ನ ಸಂಹಾರ ಮಾಡಲೇಬೇಕು, ಅವ್ರನ್ನೆಲ್ಲ ಓಡಿಸ್ಬೇಕು ಅನ್ನೋ ಒಂದು ಇದಕ್ಕೆ ಉಗ್ರ ರೂಪ ತಳ್ಕೊಂಡು Anjaneya ಸ್ವಾಮಿ ದೈತ್ಯಾಕಾರವಾಗಿ ಬೆಳೀತಾರೆ.
ಓಕೆ. ಹಾಂ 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 ಹಾಂ
ಬೆಳೆದಂಥ ಸಮಯದಲ್ಲಿ ಅವ್ರನ್ನ ಯಾರು ತಡೆಯೋಕ್ಕಾಗಲ್ಲ.
ಹೌದು.
ಒಂದು ಕಡೆಯಿಂದ ದುಷ್ಟಶಕ್ತಿಗಳು, ಪ್ರೇತಾತ್ಮಗಳು ಎಲ್ಲ ಹೊಡೆದಾಕೊಂಡ್ಬಂದ್ಬಿಡ್ತಾರೆ.
ಹ್ಞೂ
ಇವ್ರು ಹೆಂಗೆ ಅಂದರೆ ಈಗ ಗೊತ್ತಲ್ಲ, Anjaneya ಸ್ವಾಮಿ ಅವರು ಕೋತಿ ಚೇಷ್ಟೆ ಹೆಂಗೆ ಅಂತ ಬಾಲ್ದಲ್ಲೆಲ್ಲ ಹೊಡೆದೊಡೆದು ಬಿಸಾಕ್ಬಿಡ್ತಾರೆ. ಆ ಥರ ಎಲ್ಲ ಮಾಡಿದಂತಹ ಇದಿದೆ.
ಹೌದು ಹೌದು ಹೌದು. ಹಾಂ ಸರ್.
ಅದಾದಮೇಲೆ ಅವರು ಎಲ್ಲರನ್ನೂ ಓಡಿಸಿ ದುಷ್ಟಶಕ್ತಿ ಎಲ್ಲ ಸಂಹಾರ ಮಾಡಿ ಎಲ್ಲ ಮುಗಿದಾದ್ಮೇಲೆ ಅವ್ರನ್ನ ಶಾಂತಿ ಮಾಡ್ಬೇಕು.
ಹ್ಞೂ. ಕೆಲಸ ಮಾಡಿ. ಹಾಂ
ಶಾಂತಿ ಮಾಡೋಕೆ ಯಾರ ಕೈಲಿ ಆಗ್ತಾ ಇಲ್ಲ. ಯಾರು ಇದು ಮಾಡ್ತಾರೆ, ಏನು ಇದು ಮಾಡಿದ್ರು ಆಗಲ್ಲ.
ಹಾಂ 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 ಹಾಂ.
ಅವ್ರನ್ನ ಶಾಂತಿ ಮಾಡುವಂಥ ಏಕೈಕ ವ್ಯಕ್ತಿ ಅಂದರೆ ಶ್ರೀರಾಮಚಂದ್ರ ಪ್ರಭುಗಳು.
ಹೌದು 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 ಹೌದು. ಹಾಂ.
ಸೊ ಅವರು ಆ ದೈತ್ಯಾಕಾರವನ್ನು ನೋಡಿ, ನಿನ್ನ ಕೆಲಸ ಆಗಿದೆಯಪ್ಪ, ನೀನು ಎಲ್ರಿಗೂ ಒಳ್ಳೇದು ಮಾಡಿದ್ಯಾ, ನೀನು ನನ್ನ ಭಕ್ತ, ನನ್ನ ನಂಬಿರುವಂಥದ್ದು, ದಯವಿಟ್ಟು ಶಾಂತ ಅಂತಂದಾಗ ಅವರ ಮಾತು ಕೇಳಿ ಮಗು ಥರ ಆಗೋದ್ರು.
ಹ್ಞೂ. ಹಾಂ ಹಾಂ ಹಾಂ. ಶಾಂತನಾಗು. ಹಾಂ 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 ಹಾಂ. ಓಕೆ. ಹಾಂ ಹಾಂ
ಅವರ ದೈತ್ಯಾಕಾರವನ್ನು ಇಳಿಸಿ ಮಗು ರೂಪದಲ್ಲಿ ಅವ್ರನ್ನ ತಪ್ಕೊಂಡಾಗ ಶ್ರೀರಾಮಚಂದ್ರ ಪ್ರಭುಗಳಿಗೆ ಖುಷಿಯಾಗಿ ಋಷಿಮುನಿಗಳು ಈ ಕಾಡಿನಲ್ಲಿ ಮತ್ತೆ ಯಾವುದೇ ರೀತಿಯಂಥ ಬರಬಾರ್ದು ಅನ್ನೋ ಕಾರಣಕ್ಕೆ ನೀನು ಇಲ್ಲಿ ನೆಲೆಸು, ಬಂದವರಿಗೆ ನೀನು ಸಹಾಯ ಮಾಡು, ಅವರಿಗೆ ಹೆಲ್ಪ್ಫುಲ್ ಆಗಿರುವಂಥ ಅಂದರೆ ಫುಲ್ಲು ನೀನು ಅವ್ರ ಮೇಲೆ ಇರಲಿ ಅಂತ ಹೇಳಿದಾಗ ಶ್ರೀರಾಮಚಂದ್ರ ಅವ್ರ ಮಾತಿನಂತೆ ಒಬ್ಬರು ದೈತ್ಯಾಕಾರ ಉಗ್ರರೂಪಿ ಅವರು ಒಬ್ಬರು, ಇನ್ನೊಬ್ಬರು ಮಗು ಮನಸ್ಸಿನವರಂತ ಚಿಕ್ಕವರು.
ಹಾಂ. ಸಮಸ್ಯೆಗಳು ಬರಲಾರ್ದು. ಹ್ಞೂ ಹ್ಞೂ. ಹಾಂ. ನಿನ್ನ ಕೃಪಾ ಕಟಾಕ್ಷ ಅವ್ರ ಮೇಲೆ ಇರಲಿ. ಹಾಂ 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 ಹಾಂ.
ಈಗ ನೀವು ಇಲ್ಲಿ ನೋಡ್ಬೋದು, ನಮ್ಮ ಜೋಡಿ Anjaneya ಸ್ವಾಮಿಯವರು ಒಬ್ಬರು ದೊಡ್ಡವರಿದ್ದಾರೆ, ಒಬ್ಬರು ಚಿಕ್ಕವರಿದ್ದಾರೆ.
ದೇವಸ್ಥಾನದಲ್ಲಿ. ಓಕೆ ಓಕೆ, ಅದೇ ಕಾರಣಕ್ಕೋಸ್ಕರ ಇಲ್ಲಿ
ಇಲ್ಲಿ
ನೆಲೆಸಿದ್ರು ಅಂತ.
ನೆಲೆಸಿದ್ದು ಅಂತ.
ಹ್ಮ್ ಹ್ಮ್ ಹ್ಮ್.
ಈಗಲೂ ಕೆಲವರು ಇಲ್ಲಿ ಅಂದರೆ ಹೊರಗಡೆ ಅಘೋರಿಗಳೆಲ್ಲ ಸುಮಾರು ಜನ ಬಂದಿದ್ದಾರೆ ಇಲ್ಲಿ.
ಅಂದ್ರೆ ಬಂದು ಹೋಗಿದ್ದಾರೆ ಇಲ್ಲಿ.
ಅವರು ಅವ್ರು ಎಲ್ಲ ಕಡೆಯಿಂದಲೂ ಬಂದಿದ್ದಾರೆ.
ಹಾಂ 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 ಹಾಂ
ಋಷಿಗಳು, ಅಘೋರಿಗಳು ಅವರೆಲ್ಲ ಬಂದಾಗ ಈ ಸ್ವಾಮಿಯಲ್ಲಿ ಶಕ್ತಿ ಇರೋದನ್ನ ಅವ್ರು ಪ್ರತಿ ಅಂದರೆ ತೋರಿಸ್ಕೊಟ್ಟೆ ಹೋಗಿದ್ದಾರೆ ಈ ದೇವ ಅಂತ.
ಹಾಂ ಹಾಂ ಹಾಂ. ಹ್ಞೂ. ಓಕೆ. ಹಾಂ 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 ಹಾಂ.
ಅದಕ್ಕೆ ನಮ್ಮ ಗ್ರಾಮದಲ್ಲಿರುವಂಥ ಎಲ್ಲರೂ ಸಹ ಅವರಿಗೆ ಸೋತಿ ಅವರಿಂದ ಒಂದು ಒಳ್ಳೇದು ಮಾಡಿಸ್ಕೊಂಡಿರುವಂಥ ಎಲ್ಲರೂ ಸಹ ಇರೋರು, ಪ್ರತಿಯೊಬ್ಬರು ಸಹ.
ಹ್ಞೂ ಹ್ಞೂ ಹ್ಞೂ. ಸ್ವಾಮೀಜಿ, ಇವಾಗ ನಮಗೆ ಒಂದು ದೇವರ ಒಂದು ಇತಿಹಾಸವನ್ನು ತಿಳಿಸ್ಕೊಟ್ರಿ ನಮ್ಗೆ ಇವಾಗ.
ಹಾಂ.
ನಮ್ಗೆ ತುಂಬಾ ಖುಷಿ ಆಯ್ತು ಇದು ಈ ತರ. ಯಾಕಂದ್ರೆ ಜೋಡಿ Anjaneya ಸ್ವಾಮಿ ಇರೋದು ನಮ್ಗೆ ಎಲ್ಲೂ ಸಿಕ್ಕಿರ್ಲಿಲ್ಲ, ಇದು ಫಸ್ಟ್ ಟೈಮ್.
ನಿಮಗೆ ಈ ಜೋಡಿ Anjaneya ಸ್ವಾಮಿ ಅನ್ನೋದು ನಿಮ್ಗೆ ಎಲ್ಲೂ ಇಲ್ಲ, ಎಲ್ಲೂ ಸಿಗೋದಿಲ್ಲ ನಿಮಗೆ ಜೋಡಿ Anjaneya ಇರುವಂಥದ್ದು.
ಹಾಂ ಹಾಂ ಹಾಂ. ಹೌದು. ಹಾಂ.
ಪ್ರತಿ ಈ ಕ್ಷೇತ್ರದಲ್ಲಿ ಮಾತ್ರ ನಿಮಗೆ ಜೋಡಿ Anjaneya ಸ್ವಾಮಿ ಇರೋದು.
ನಿಜ.
ಅದು ಇಷ್ಟು ಮುದ್ದು ಮುದ್ದಾಗಿ ನೀವು ಇವರಿಗೆ ಭಾಳ ಪ್ರಿಯ ಆದಂಥದ್ದು ಬೆಣ್ಣೆ ಅಲಂಕಾರ.
ಹಾಂ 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 ಹಾಂ
ನೀವು ಬೆಣ್ಣೆ ಅಲಂಕಾರ ಮಾಡಿದಾಗ ನೋಡಿ, ಇಬ್ಬರು ಸಹ ಪುಟ್ಟ ಮಕ್ಕಳು ಥರನೇ ಕಾಣಿಸ್ತಾರೆ ನಿಮಗೆ.
ಹಾಂ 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 ಹಾಂ. ಅನಂತರ ಸ್ವಾಮೀಜಿ, ಇವಾಗ ನೀವು ಹೇಳಿದ್ರಿ ಒಬ್ರು ಉಗ್ರ ರೂಪಿ, ಇನ್ನೊಬ್ರು ಶಾಂತ ಸ್ವರೂಪಿ, ಹೌದಾ? ಈ ಮೂರ್ತಿಗಳನ್ನ ನೋಡಿದಾಗ ನಿಮ್ಗೆ ಯಾವತ್ತಾದ್ರೂ ಅನ್ಸಿದೆನಾ ಈ ತರ ಇದು ಉಗ್ರ ರೂಪಿ ತರ ಇದ್ದಾರೆ, ಇವರು ಶಾಂತ ಸ್ವರೂಪಿ ತರ ಇದ್ದಾರೆ ಅಂತ ಹೇಳ್ಕೇರಿ?
ಸುಮಾರು ಸತಿ ಆಗಿದೆ ನಮಗೆ.
ಹಾಂ ಹಾಂ
ಯಾಕೆಂದ್ರೆ ನೀವು ಬೇಕಾದ್ರೆ ಅಬ್ಸರ್ವ್ ಮಾಡ್ಬೋದು, ಅಲ್ಲಿ ನಿಂತ್ಕೊಂಡು ಚಿಕ್ಕವ್ರು ನೋಡಿ ನಗುಮುಖಾರ ಇರ್ತಾರೆ, ದೊಡ್ಡವ್ರು ನೋಡಿ ಯಾವಾಗಲೂ ಸ್ವಲ್ಪ ಉರಿ ಉರಿ ಅಂತ ಇರ್ತಾರೆ.
ಹಾಂ ಹಾಂ
ಅವ್ರು ನೋಡಿದಾಗ ಹಂಗಂತ ಅನ್ಸುತ್ತೆ.
ಹಾಂ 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 ಹಾಂ
ನಾ ಎಷ್ಟೋ ಸರಿ ಅವ್ರನ್ನ ಅಲಂಕಾರ ಮಾಡೋಕೆ ಹೋದಾಗ ನಾನೇ ಬೆವತಿರೋದು ಉಂಟು. ಅಲಂಕಾರ ಮಾಡುವಾಗ ಅವ್ರು ನೋಡಿಬಿಟ್ಟು ಅವರಿಗೆ ಸ್ನಾನ ಮಾಡಿ ಮತ್ತೆ ಅಂದರೆ ಅವರಿಗೆ ಶಿಸ್ತುಬದ್ಧವಾಗಿರಬೇಕು.
ಹಾ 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 ಹಾ.
ಅವಾಗ ನೋಡಲಿಕ್ಕೆ ಮುಟ್ಲಿಕ್ಕೆಲ್ಲ ಬಿಡ್ತಾರೆ ನಮಗೆ. ಆ ಥರ ಒಂದು ಶಕ್ತಿ ಇರೋವಂಥದ್ದು.
ಈ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿದ್ರಿ ಅಂತ ಹೇಳಿದ್ರಿ. ಅಂದ್ರೆ ದೇವಸ್ಥಾನ ಆಯ್ತು, 600 ವರ್ಷಗಳಿಂದ ಈ ದೇವರಿದ್ದಾರೆ.
ಹ್ಞೂ
ಓಕೆ, ಇಲ್ಲೆಲ್ಲ ಪ್ರತಿಷ್ಠಾಪನೆ ಆಗಿದೆ. ನಿಮ್ ಕೂಡ ಒಂದು 6ನೇ ತಲೆಮಾರು ನೀವು ಪೂಜೆ ಮಾಡ್ಕೊಂಡು ಬಂದಿದ್ದೀರಾ, ಹೌದಾ?
ಹ್ಞೂ
ಅಂದ್ರೆ ಇದೇ ಮೂಲ ವಿಗ್ರಹಗಳನ್ನ ಅಥವಾ 600 ವರ್ಷಗಳಿಂದ ಅಥವಾ ಇದೇನು?
600 ವರ್ಷಗಳ ಹಿಂದೆ ಆ ಮೂಲ ವಿಗ್ರಹಗಳು ಭಿನ್ನ ಆಗಿದ್ದು, ಅವು ಪುಟ್ ಪುಟ್ಟದಾಗಿದ್ದು, ಚಿಕ್ಕ ಚಿಕ್ಕದಾಗಿದ್ದು.
ಓಕೆ, ಹಾ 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 ಹಾ
ಅದಾದಮೇಲೆ ಗ್ರಾಮದ ಮುಖ್ಯಸ್ಥರೆಲ್ಲ ಮಾತಾಡಿ ಮತ್ತು ಮುಜರಾಯಿ ಇಲಾಖೆಯವರ ಹತ್ರ ಎಲ್ಲ ಮಾತಾಡಿ ಸಂಪರ್ಕಿಸಿ ದೇವಸ್ಥಾನ ಆಗ ಹಳೇದು ಹೇಗೆ ಬರೀ ಚಪ್ಪಡಿ ಕಲ್ಲಿಂದ ಮಾಡಿದಂಥದ್ದು, ಸ್ವಲ್ಪ ಚಿಕ್ಕದಾಗಿತ್ತು, ಎಲ್ಲ ಫುಲ್ ಕಲ್ಲು, ಚಪ್ಪಡಿ ಕಲ್ಲು.
ಹ್ಮ್ ಹಾ ಹಾ ಹಾ
ಅದು ತುಂಬ ಚೆನ್ನಾಗಿ ಆಗಲೂ ಚೆನ್ನಾಗಿ ಕಟ್ಟಿದ್ರು. ಹಳೇ ಇದು ದೇವಸ್ಥಾನಗಳು ಹೇಗಿತ್ತು ಆ ರೀತಿ ಕಟ್ಟಿದ್ರು.
ಹಾ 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 ಹಾ
ಆಮೇಲೆ ಬರ್ತಾ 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 ಆ ಕಲ್ಲುಗಳೆಲ್ಲ ಸ್ವಲ್ಪ ಬಿರುಕು ಬಿಡೋದು ಇದೆಲ್ಲ ಆಗೋ ಥರ ಆಯಿತು, ಗೋಡೆ ಎಲ್ಲ ಬೀಳೋ ಥರ ಆಯಿತು. ಹಾಗಾಗಿ ಗ್ರಾಮಸ್ಥರೆಲ್ಲ ಸೇರಿಕೊಂಡು ಮುಜರಾಯಿ ಇಲಾಖೆಯವರ ಹತ್ರ ಮಾತಾಡಿಬಿಟ್ಟು ಇದನ್ನು ಫುಲ್ ತೆಗೆಸ್ಬಿಟ್ಟು ಹೊಸ್ದಾಗಿ ಕಲ್ಲುಗಳಿಂದನೇ ಕಟ್ಟಿರೋದು ಇದು ದೇವಸ್ಥಾನ.
ಹಾ
ಇದೆಲ್ಲ ಫುಲ್ ಕಲ್ಲೇ ಸೈಜ್ಗಳು ಕಲ್ಲಿಂದನೇ ಕಟ್ಟಿ ತುಂಬ ಜೀರ್ಣೋದ್ಧಾರ ಮಾಡಿ 23 ವರ್ಷ ಆಯಿತು.
ಹಾ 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 ಹಾ.
ಮತ್ತು ಆ ವಿಗ್ರಹಗಳನ್ನ ಆ ವಿಗ್ರಹದಿಂದ ಈ ವಿಗ್ರಹ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಅದನ್ನು ವಿಸರ್ಜನೆ ಮಾಡಿದ್ದಾರೆ.
ಹ್ಮ್ ಹ್ಮ್. ಆ ಹಳೆ ಮೂರ್ತಿಗಳಿದ್ವಲ್ಲ ಸ್ವಾಮೀಜಿ, ಆ ಹಳೆ ಮೂರ್ತಿಗಳನ್ನ ಈ ಗ್ರಾಮಸ್ಥರನ್ನೇ ಸೇರಿಸಿ ಕೂಡಿ ಪ್ರತಿಷ್ಠಾಪನೆ ಮಾಡಿದ್ರ ನಿಮ್?
ಋಷಿ ಮುನಿಗಳು ಆಗ ಇದ್ರಲ್ಲ ಋಷಿಗಳೆಲ್ಲವ, ಅವರೆಲ್ಲ ಸೇರಿ ಪ್ರತಿಷ್ಠಾಪನೆ ಮಾಡಿದಂಥದ್ದು.
ಹಾ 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 ಹಾ. ಓಕೆ, ಹಾ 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 ಹಾ
ಆಗಿನ ಇದರಲ್ಲಿ ಋಷಿಗಳು ಯಾರಿದ್ರು ಅವರು ಅಲ್ಲಿ ಅವರ ಜಾಗದಲ್ಲೇ ಇದ್ದಂತಹ ಇದರಲ್ಲಿ ಪ್ರತಿಷ್ಠಾಪನೆ ಮಾಡಿ ಬಿಟ್ಕೊಟ್ಟು ಹೋಗಿದ್ದಂಥದ್ದು.
ಹಾ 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 ಹಾ. ಅಂದ್ರೆ ಅವ್ರು ಯಾರು ಋಷಿ ಮುನಿಗಳಂತ ಏನೂ ಗೊತ್ತಿಲ್ಲ.
ಹಾಂ, ಅವ್ರ ಹೆಸರು ಆಗಲಿ ಅವ್ರು ಯಾರು ಯಾವ ಮೂಲದವರು ಅನ್ನೋದು ನಮಗೆ ಗೊತ್ತಿಲ್ಲ.
ಹ್ಮ್ ಹ್ಮ್.
ತುಂಬ ತುಂಬ ದೊಡ್ಡ ಇದಾದ್ರಿಂದ ಗೊತ್ತಾಗಿಲ್ಲ.
ಹಾ
ಆಮೇಲೆ ಆ ವಿಗ್ರಹಕ್ಕೂ ಸಹ ಇಷ್ಟು ವರ್ಷ ಅಂತ ಜೀವನ ಇರುತ್ತೆ ಬರ್ತಾ ಬರ್ತಾ.
ಹಾ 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 ಹಾ.
ಅದಾದಮೇಲೆ ಅದು ಭಿನ್ನ ಆಯಿತು ಅಂತ ಗೊತ್ತಾದ ತಕ್ಷಣ ಊರು ಗ್ರಾಮದವರೆಲ್ಲ ಸೇರಿ ಬೇರೆ ವಿಗ್ರಹ ಮಾಡಿ ಆ ಭಿನ್ನ ಆದ ವಿಗ್ರಹದಿಂದ ಇದಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಆ ಹಳೆ ವಿಗ್ರಹಗಳನ್ನ ವಿಸರ್ಜನೆ ಮಾಡಿದಾಯಿತು.
ಹ್ಮ್. ಸ್ವಾಮೀಜಿ, ಈಗ ಇಂಥ ದೊಡ್ಡ ದೊಡ್ಡ ದೈತ್ಯ ಪಿಶಾಚಿಗಳನ್ನ ಈ Anjaneya ಸ್ವಾಮಿ ಇಲ್ಲಿಂದ ಓಡಿಸಿ ಇಲ್ಲಿ ತಾನು ಪ್ರತಿಷ್ಠಾಪನೆ ಆದ, ಹೌದಾ?
ಹ್ಞೂ
ಇಲ್ಲಿ ಜನರಿಗೆ ಅಂದ್ರೆ ಅವನಿಗೆ ಕಷ್ಟಗಳನ್ನ ಪರಿಹರಿಸೋದು ದೊಡ್ಡದಲ್ಲ, ಜನರ ಕಷ್ಟಗಳನ್ನ ಅಂತ ದೊಡ್ಡ ಋಷಿಮುನಿಗಳ ಕಷ್ಟಗಳ ಆಗಿರ್ತಕ್ಕಂಥ ದೈತ್ಯ ರಾಕ್ಷಸಗಳನ್ನು ಓಡಿಸ್ಬಿಟ್ಟ, ಹೌದಾ?
ಹೌದು ಹೌದು.
ಇಲ್ಲಿ ಬರ್ತಕ್ಕಂಥ ಜನರಿಗೆ ಏನ್ ಕಷ್ಟಗಳನ್ನ ಹೇಳ್ಕೊಂಡ್ ಬಂದ್ರೆ ಅವ್ರಿಗೆಲ್ಲ ಪರಿಹಾರ ಮಾಡಿದಾನೆ ನಿಮ್ ಪ್ರಕಾರ?
ನನ್ನ ಪ್ರಕಾರ, ನಾನು ನೋಡಿರೋ ಪ್ರಕಾರ ಇಲ್ಲಿ ಬರೋ ಅಂಥರೆಲ್ಲ ಮಕ್ಕಳು ಇಲ್ಲದೆ ಇರೋವಂಥ ಸಮಸ್ಯೆ, ಮದುವೆ ಆಗದೆ ಇರೋವಂಥ ಸಮಸ್ಯೆ, ಮತ್ತು ಕೆಲವು ಸಹ ಅವ್ರಿಗೆ ಮಾಡಿಕೊಟ್ಟಿದ್ದಾರೆ.
ಹಾ ಹೌದು. ಹಾಂ ಹಾಂ
ಇವರೇನು ಜಾಸ್ತಿ ಕೇಳೋದು, ಪ್ರತಿ ಶನಿವಾರ ಅವರಿಗೆ ತುಳಸಿಯನ್ನು ತಂದುಕೊಟ್ಟು ತಮ್ಮ ಸಂಕಲ್ಪ ಮಾಡಿ 9 ಪ್ರದಕ್ಷಿಣೆ ಹಾಕ್ಕೊಂಡು ಅವ್ರ ಕಾರ್ಯ ಸಿದ್ಧಿಸ್ಕೊಡ್ಲಿ ಅಂತ ಪ್ರಾರ್ಥನೆ ಮಾಡಿಕೊಟ್ಟು ಹೋದರೆ, ಅಂದರೆ ಅವರು ಕೊಡ್ಬೇಕಾದ್ರೆ ಭಾಳ ಸತಾಯಿಸ್ತಾರೆ.
ಹಾಂ
ಒಂದೇ ಸತಿ ಯಾವುದೇ ಕಾರಣಕ್ಕೂ ಕೊಡಲ್ಲ.
ಹಾಂ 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 ಹಾಂ
ಯಾಕಂದರೆ ಅವರು ಅವರಿಗೆ ಒಲಿಬೇಕು.
ಹಾಂ ಹಾಂ ಹಾಂ
ಈಗ ನೀವು ನಮ್ಮ ಹತ್ರ ಬಂದು ನೀವು ಕೇಳಿದಾಗ ನೀವು ನಮ್ಮ ಭಕ್ತರಾಗಿ ಏನು ಇದು ಮಾಡ್ತೀರಾ ಅಂತ ನಮಗೆ ಗೊತ್ತಾಗಬೇಕಲ್ಲ.
ಹಾಂ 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 ಹಾಂ
ನೀವು ನಿಜವಾದ ನಮಗೆ ಭಕ್ತರ ಇಲ್ವಾ, ಸುಮ್ಮನೆ ನಿಮ್ಮ ಕೆಲಸ ಆಗಲಿ ಅಂತ ಬಂದು ಹೋಗ್ತೀರೋ ಅಂತ ಇದಾಗಬೇಕಲ್ಲ.
ಹೌದು ಹೌದು ಹೌದು.
ಹಾಗಾಗಿ ಸತಾಯಿಸ್ಬಿಟ್ಟು ಕೊಡ್ತಾರೆ.
ಹಾಂ
ಕೊಡೋದಂತೂ ಕಡಖಂಡಿತ.
ಹ್ಞೂ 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 ಹ್ಞೂ
ವಿಮರ್ಶೆ ಮಾಡಿ ಒಳ್ಳೇದು ಕೆಟ್ಟದ್ದು ನೋಡಿಕೊಂಡು ಕೊಡ್ತಾರೆ.
ಹ್ಞೂ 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 ಹ್ಞೂ
ಕೊಟ್ಟಿರೋದ್ರೆ ಈಗ ಕೆಲವರು ಬರ್ತಾರೆ, ಪ್ರಶ್ನೆ ಹಾಕ್ತಾರೆ.
ಕೊಡೋದಂದ್ರೆ ಯಾವ ಥರ? ಏನು ಇಲ್ಲಿ ಏನಾದರೂ ನಿಮ್ಗೆ
ಪ್ರಶ್ನೆ ಹಾಕಿದ ತಕ್ಷಣ ಆಗುತ್ತೆ ಇಲ್ವ ಅಂತ ಅವರೇ ಉತ್ತರ ಕೊಡ್ತಾರೆ.
ಅಂದ್ರೆ ಪ್ರಶ್ನೆ ಅಂದ್ರೆ ಅವ್ರಿಗೆ ಇರುವಂಥ ಸಮಸ್ಯೆಗಳನ್ನ ಪ್ರಶ್ನೆ ಪ್ರಶ್ನೆ ಹಾಕ್ತಾರೆ.
ಹೌದೌದು, ಅವ್ರ ಹತ್ರ ಇರೋ ಸಮಸ್ಯೆನೇ ಪ್ರಶ್ನೆ ಥರ ಹಾಕ್ತಾರೆ, ಅದನ್ನೇ ಪ್ರಶ್ನೆ ಅಂತ ಹೇಳೋದು.
ಹಾಂ ಹಾಂ
ಆಮೇಲೆ ಅವರು ಆಗುತ್ತೆ ಇಲ್ವೋ ಅನ್ನೋ ಒಂದು ಹೂವಿಂದ ಅವರು ಇದು ಮಾಡಿಕೊಡ್ತಾರೆ.
ಹಾಂ ಹಾಂ ಹಾಂ
ಈಗ ಬರೋಂಥ ಭಕ್ತಾದಿಗಳು ಕೇಳ್ತಾರೆ, ಬಲಗಡೆ ಕೊಡು, ಎಡಗಡೆ ಕೊಡು ಅಂತ ಕೇಳ್ತಾರೆ.
ಹಾಂ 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 ಹಾಂ
ಅವ್ರು ಕೇಳ್ದಂಗೆ ಆಗುತ್ತೆ ಇಲ್ವೋ ಅಂತ ಬಲಗಡೆ ಎಡಗಡೆ ಕೊಡ್ತಾರೆ. ಅದೇ ಥರ ಆಗಿದೆ.
ಹಾಂ ಕೊಡೋದೇ ಇಲ್ಲ.
ಆಗಿಲ್ಲ ಅಂದರೆ ಕೊಡೋದೇ ಇಲ್ಲ ಅವರು. ಕೊಡ
ದೇವಸ್ಥಾನದಲ್ಲಿ ವಿಶಿಷ್ಟತೆ ಏನಿರ್ಬೋದು ಈ ಗ್ರಾಮದ್ದು?
ವಿಶಿಷ್ಟತೆ ಅಂತಂದರೆ
ಈ ಗ್ರಾಮ, ಈ ದೇವಸ್ಥಾನದ ವಿಶಿಷ್ಟತೆ ಈಗ ಬೇರೆ ಬೇರೆ ಕಡೆ ಎಲ್ಲ ಬೇರೆ ಬೇರೆ ಥರದ ವಿಶಿಷ್ಟತೆಗಳಿರ್ತವೆ, ಅದರದ್ದೇ ಆದಂಥ ಪ್ರದೇಶದ ಅಂತ ಒಂದು ವಿಶಿಷ್ಟತೆಗಳಿರ್ತವೆ. ಇಲ್ಲಿ ಏನು ವಿಶಿಷ್ಟತೆ ಇರ್ಬೋದು?
ಇಲ್ಲಿ ವಿಶಿಷ್ಟತೆ ಅಂದರೆ ಇದು ರಾಮ ನೆಲೆಸೋಗಿರುವಂಥ ಒಂದು ಜಾಗ ಅಂತ ಹೇಳ್ಬೋದು.
ಹಾಂ
ವಿಶೇಷ ಅಂದರೆ ನಾವು ಜೀರ್ಣೋದ್ಧಾರ ಮಾಡ್ದಾಗಿಂದ ಸಹ ಪ್ರತಿಯೊಂದು ಮನೆಯಲ್ಲೂ ಒಬ್ಬೊಬ್ರು ಒಂದೊಂದು ದಿವಸ ಪೂಜೆ ಮಾಡಿಸ್ಕೊಂಡು ಬರ್ತಾರೆ.
ಹಾಂ ಅಂದ್ರೆ ಗ್ರಾಮದ ಜನರು.
ಗ್ರಾಮದಲ್ಲಿರುವಂತಹ ಮನೆ, ಗ್ರಾಮದಲ್ಲಿ ಇರೋ ಪ್ರತಿಯೊಬ್ಬರು ಸಹ ಒಂದೊಂದು ದಿನ ಒಂದೊಂದು ಮನೆ ಪೂಜೆ ಇರುತ್ತೆ ಪ್ರತಿದಿನ.
ಹಾಂ ಹಾಂ ಪ್ರತಿದಿನ ಅಂದ್ರೆ ಸಾಯಂಕಾಲನ ಬೆಳಿಗ್ಗೆ?
ಸಂಜೆ ಸಂಜೆ ಸಂಜೆ.
ಸಂಜೆ. ಎಷ್ಟು ಗ್ರಾಮಗಳ ಜನ ಇರ್ಬೋದು ಇಲ್ಲಿ?
ಒಟ್ಟು
ಅಂದ್ರೆ ಮನೆಗಳು ಎಷ್ಟು ಇರ್ಬೋದು?
ಒಟ್ಟು 180 ಮನೆಗಳಿದೆ ಇಲ್ಲಿ.
ಹಾಂ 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 ಹಾಂ
180 ಕುಟುಂಬಗಳಿದೆ.
ಹಾಂ
180 ಜನ ಸಹ ಪ್ರತಿದಿನ ಮಾಡ್ತಾರೆ. ಕೆಲವರು ತುಂಬ ಖುಷಿಯಾಗಿ ಒಬ್ಬೊಬ್ಬರು ಅಷ್ಟು ಅವರು ಇದು ಬರೋ ಅಷ್ಟು ಸರ್ತಿ ಬರೋ ಅಷ್ಟೊತ್ತಿಗೆ ಇನ್ನೊಂದ್ಸತಿ ಮಾಡಿಸ್ಕೊಂಡು ಹೋಗಿರ್ತಾರೆ.
ಹಾಂ ಹಾಂ ಹಾಂ.
ಅಷ್ಟು ಭಕ್ತರಾಗಿರ್ತಾರೆ, ಅಷ್ಟು ನಂಬಿರ್ತಾರೆ.
ಅಂದ್ರೆ ಒಂದ್ ದಿನಕ್ಕೆ ಒಬ್ಬರೇ ಪೂಜೆ ಮಾಡಿಸ್ಬೇಕಾ ಅಥವಾ ಮತ್ತೆ ಮಾಡಿಸಿದ್ರೆ ನಡೀತದ?
ಬೇರೆಯವರು ಮಾಡಿಸ್ಬೋದು, ಹಾಂ, ಬಟ್ ಅವ್ರ ಸರ್ತಿನಲ್ಲಿದ್ದಾಗ ಅವ್ರು ಬಂದು ಮಾಡಿಸ್ಬೇಕಾಗುತ್ತೆ.
ಮಾಡಿಸ್ಬೋದು. ಅದು ಹೆಂಗೆ ಒಂದೊಂದು ಒಂದೊಂದು ಮನೆಗೆ ಒಂದೊಂದು ನಂಬರ್ ತರ ಏನಾದರೂ ಇರುತ್ತಾ ಅಥವಾ ಏನ?
ನಮ್ಮ ಇಲ್ಲ, ಅವರ ಇದ್ರ ಪ್ರಕಾರನೇ ಹೋಗ್ತೀವಿ.
ಹಾಂ ಹಾಂ
ಈಗ ಈಗ ಒಬ್ರು ಮಾಡಿಸ್ತಾರೆ, ಅವ್ರ ಮನೆ ಪಕ್ಕದಲ್ಲಿರೋ ನಾಳೆ ಮಾಡಿಸ್ತಾರೆ, ಅವ್ರ ಮನೆ ಪಕ್ಕದಲ್ಲಿರೋ ನಾಳೆ ಮಾಡಿಸ್ತಾರೆ. ಹೀಗಾಗಿ ಒಂದು ರೌಂಡ್ ಬರುತ್ತೆ ಅವರ ಪೂಜೆ.
ಓಕೆ ಓಕೆ. ಈ ಥರ ನಾವು ಎಲ್ಲೂ ಕೇಳಿಲ್ಲ, ಈ ಥರ ನಾವು ಎಲ್ಲೂ ಕೇಳಿಲ್ಲ.
ಅದನ್ನ ನಾವೇ ಹೇಳ್ತೀವಿ, ಅದನ್ನು ನಾವೇ ಹೇಳ್ತೀವಿ, ಇವತ್ತು ನಿಮ್ಮನೆ ಪೂಜೆ ಇದೆ, ನಾಳೆ ನಿಮ್ಮನೆ ಪೂಜೆ ಅಂತ ಒಂದ್ಸರಿ ಹೇಳ್ಕೊಬರ್ತೀವಿ.
ಯಾಕಂದ್ರೆ ಒಂದು
ಆ ವಾರದಲ್ಲಿ, ಈ ವಾರದ ಯಾರ್ಯಾರ್ದು ಪೂಜೆ ಇರುತ್ತೆ ಅವ್ರಿಗೆಲ್ಲ ಈ ವಾರದಲ್ಲಿ ಹೇಳ್ಕೊಬರ್ತೀವಿ.
ಹಾಂ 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 ಹಾಂ.
ನೆಕ್ಸ್ಟ್ ವಾರ ಇರುತ್ತೆ, ನೆಕ್ಸ್ಟ್ ವಾರ ಹೇಳ್ಕೊಬರ್ತೀವಿ.
Okay okay okay. ಆನಂತರ ಸ್ವಾಮೀಜಿ, ಇಲ್ಲಿ ಯಾವ ಥರ ಜಾತ್ರೆ ಉತ್ಸವಗಳು ಯಾವ್ಯಾವ ಥರ ನಡೀತದೆ?
ಪ್ರತಿ ಈಗ ನಾವಿಲ್ಲಿ ಜೀರ್ಣೋದ್ಧಾರ ಮಾಡಿದ ದಿನ ತಗೊಂಡು ಫಸ್ಟು ಹನುಮ ಜಯಂತಿ, ರಾಮನವಮಿ ಜಾತ್ರೆ ಅಂತ ಮಾಡಿದ್ವಿ. ಈಗ ವಿಶೇಷವಾಗಿ ಜೀರ್ಣೋದ್ಧಾರ ಮಾಡಿದ ತಿಂಗಳಿನಲ್ಲಿ ಅಂದರೆ ಫೆಬ್ರವರಿ ಕೊನೆ ಶನಿವಾರ, 4ನೇ ಶನಿವಾರ ಇಲ್ಲಿ ಜಾತ್ರೆ ಥರ ಮಾಡ್ತೀವಿ.
ಹಾಂ
ಅಂದರೆ ವಾರ್ಷಿಕೋತ್ಸವ, ಸುತ್ತಮುತ್ತ ಇರೋ ಎಲ್ಲರಿಗೂ ಸಹ ಅನ್ನದಾನ ಕಾರ್ಯಕ್ರಮ ಇರುತ್ತೆ.
ಹಾಂ.
ಆವತ್ತಿನ ದಿನ ವಿಶೇಷವಾಗಿ ಪೂಜೆಗಳು, ಸ್ವಾಮಿಯವರಿಗೆ ಅಭಿಷೇಕ ಇರ್ಬೋದು, ಇಲ್ಲ ಯಜ್ಞ ಯಾಗ ಇರ್ಬೋದು, ಮತ್ತು ಇಲ್ಲಿ ಸಂಕಲ್ಪ, ನವಗ್ರಹ ಪೂಜೆ ಪ್ರತಿಯೊಂದು ಸಹ, ಮತ್ತು ಗಂಗಾ ಪೂಜೆ, 108 ಜನ ಮುತ್ತೈದರೆಲ್ಲ ತೊಗೊಬಂದು ಮಾಡೋವಂಥ ಕಾರ್ಯ ಇರ್ಬೋದು, ಎಲ್ಲ ವಿಶೇಷವಾಗಿ ಅವತ್ತಿನ ದಿವಸ ಮಾಡ್ತೀವಿ.
ಹ್ಞೂ.
ಅಂದರೆ ವರ್ಷಕ್ಕೊಂದ್ಸರಿ ಫೆಬ್ರವರಿ ಕೊನೆ ಶನಿವಾರ ಇಲ್ಲಿನ ಪೂಜೆ
ಅಂದ್ರೆ ಅವತ್ತು ದೇವಸ್ಥಾನ ಅವತ್ತು ಜೀರ್ಣೋದ್ಧಾರ ಆದಿದ್ದಕ್ಕೋಸ್ಕರ ವಾರ್ಷಿಕೋತ್ಸವ ಅಂತ ಮಾಡ್ತಾರೆ.
ಜೀರ್ಣೋದ್ಧಾರ ಆ ತಿಂಗಳು.
ಎಷ್ಟು ವಾರ್ಷಿಕೋತ್ಸವ ಆಗಿದೆ ಸ್ವಾಮೀಜಿ ಈಗ?
ಹೌದು, ಈಗ ಸುಮಾರು 23 ಆಗಿದೆ.
23 ಆಗಿದೆ.
ಹಾಂ, ಈ ಫೆಬ್ರವರಿ ಬಂದರೆ 24ನೇದು, ಮುಂದಿನ ತಿಂಗಳು 24ನೇ ತಾರೀಕು, 24ನೇ ವರ್ಷದ್ದು, 24ನೇ ವರ್ಷದ್ದು,
24 24ನೇ ವರ್ಷ.
24ನೇ ವರ್ಷ, 2024ನೇ ವರ್ಷ ಫೆಬ್ರವರಿ 24ನೇ ತಾರೀಕು, 24ನೇ ವರ್ಷದ್ದು ವಾರ್ಷಿಕೋತ್ಸವ.
ಹಾಂ. ಮಿತ್ರರೇ, ಕೇಳಿದ್ರಲ್ಲ, ಬಿ ಕಾಟೇರಹಳ್ಳಿಯನ್ನ ಅಂತ ಒಂದು ಊರಲ್ಲಿ ನೆಲೆಸಿರುವಂಥ ಜೋಡಾಂಜನೇಯ ಸ್ವಾಮಿಯ ಒಂದು ಇತಿಹಾಸವನ್ನು, ದೇವರ ಇತಿಹಾಸವೂ ಆಯಿತು, ಹಾಗೆಯೇ ಈ ದೇವಸ್ಥಾನದ ಇತಿಹಾಸವೂ ಆಯಿತು, ಆನಂತರ ಈ ಊರಲ್ಲಿರ್ತಕ್ಕಂಥ ಆನಂತರ ಈ ದೇವಸ್ಥಾನದ ಒಂದು ವಿಶಿಷ್ಟತೆಯೂ ಆಯಿತು, ಆನಂತರ ಈ ಒಂದು ದೇವಸ್ಥಾನದ ಒಂದು ಆಚರಣೆ, ಆನಂತರ ಇಲ್ಲಿ ನಡೀತಕ್ಕಂಥ ಜಾತ್ರೆ ಉತ್ಸವ ಕೂಡ ಒಂದು ಸ್ವಾಮೀಜಿಯಿಂದ ನಾವು ತಿಳಿದುಕೊಂಡ್ವಿ. ಈ ಒಂದು ಬಿ ಕಾಟೇರಹಳ್ಳಿ ಅನ್ನುವಂಥ ಒಂದು ಜೋಡಾಂಜನೇಯ ಸ್ವಾಮಿಯ ಸಂಚಿಕೆಯನ್ನು ಮುಗಿಸುವಂಥ ಸಮಯವಾಗಿದೆ. ನಮಸ್ಕಾರ.